ನನಗೆ ಮೀನು ಅಂದರೆ ಬರೀ ಇಷ್ಟ ಅಲ್ಲ, ಪಂಚ ಪ್ರಾಣ. ನನಗೆ ಮೀನಲ್ಲಿ ಏನೇ ರೆಸಿಪಿ ಮಾಡಿ, ತವಾ ಫ್ರೈ ಆಗಿರ್ಬೋದು, ರವಾ ಫ್ರೈ ಆಗಿರ್ಬೋದು, ಶಾಲೋ ಫ್ರೈ ಆಗಿರ್ಬೋದು, ಹಾಗೆ ಫಿಶ್ ಬಿರಿಯಾನಿ ಆಗಿರ್ಬೋದು, ಹಾಗೆ ನನ್ನ ಫೇವ್ರೆಟ್ ಫಿಶ್ ಕಬಾಬ್ ಕೂಡ ಆಗಿರ್ಬೋದು. ನನಗೆ ಫಿಶ್ ಅಂದ್ರೇ ಆಲ್ಮೋಸ್ಟ್ ಇಷ್ಟ. ನಮ್ಮ ಮನೆಯಲ್ಲಿ ನನ್ನ ಮಕ್ಕಳು ಕೂಡ ಕೇಳಿ ಇಷ್ಟಪಟ್ಟು ಮಾಡ್ಕೊಂಡು ತಿನ್ನೋ ನಾನ್ ವೆಜ್ ರೆಸಿಪಿ ಅಂದರೆ ಅದು ಫಿಶ್ಶು. ನಮ್ಮ ಮನೇಲಿ ನನ್ನ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗೆ ನಮ್ಮ ಯಜಮಾನ್ರು ನನ್ನ ಮದುವೆ ಆಗಿ ಬಂದ ಹೊಸ್ದರಲ್ಲಿ ಮೀನು ಅಂದರೆ ಸಾಕು ಮುಖನ ಹೆಂಗೆ ಮಾಡೋರು ಅಂದರೆ, ಇನ್ನು ಯಾವ ಥರ ಅವ್ರು ಮೀನು ತಿಂದಿದ್ರು ನನಗಂತೂ ಗೊತ್ತಿಲ್ಲ ನಾನು ಬರೋಕ್ಕೆ ಮುಂಚೆ. ಬಟ್ ನಾನು ಬಂದು ಒಂದು ಸಲ ಮೀನು ಫ್ರೈ ಮಾಡಿಕೊಟ್ಮೇಲೆ, ಮೀನು ಸಾಂಬಾರು ಮಾಡಿಕೊಟ್ಮೇಲೆ ಇವಾಗ ಆಲ್ ಟೈಮ್ ಫೇವ್ರೇಟ್ ಆಗಿಬಿಟ್ಟಿದೆ ನಾನ್ ವೆಜ್ಜಲ್ಲಿ ನಮ್ಮ ಮನೆಯವ್ರಿಗೆ ಫೇವ್ರೇಟ್ ರೆಸಿಪಿ ಅಂದರೆ ಫಿಶ್ಶು. ಇವತ್ತು ನಾನು ಅಂಥ ಫಿಶ್ನ ಉಪಯೋಗಿಸ್ಕೊಂಡು ಹೇಗೆ ಫಿಶ್ ಕಬಾಬ್, ಮೀನು ಕಬಾಬ್ನ ಹೇಗೆ ಮಾಡೋದು ಅಂತ ತುಂಬಾ ಟೇಸ್ಟಿಯಾಗಿ, ತುಂಬಾ ಯುನೀಕಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. Welcome back to my YouTube channel Kannadathi Kairuchi twenty four. ನಾ ನಮ್ಮನೆಯವರು ಇಲ್ಲಿ ಮಾರ್ಕೆಟಿಂದ ಒಂದೂವರೆ ಕೆ ಜಿ ಆಗೋಷ್ಟು ಇಲ್ಲಿ ಮೀನನ್ನು ತೊಗೊಬಂದಿದ್ರು. ಇದು ಬಂದು ಪಾಂಪ್ರೆಟ್ ಪಾಂಪ್ರೆಟ್ ಮೀನನ್ನ ತರಿಸಿದ್ದೆ ನಾನು. ಬರೀ ಫ್ರೈ ಮಾಡೋಣ ಅಂದ್ಬಿಟ್ಟು ಪಾಂಪ್ರೆಟ್ ಮೀನನ್ನ ತರಿಸಿದ್ದೆ. ಸರಿ ಅಂದ್ಬಿಟ್ಟು ನೋಡಿ ಇಲ್ಲಿ ನಾನು ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ನನಗೆ ಒಂದೂವರೆ ಕೆ ಜಿ ಮೀನು ಕ್ಲೀನ್ ಮಾಡೋಷ್ಟರಲ್ಲಿ ಒಂದೂವರೆಯಿಂದ ಎರಡು ಅವರ್ ಆಗುತ್ತೆ. ಮಿನಿಮಮ್ ಅಂದರೂ ಒಂದೂವರೆ, ಮ್ಯಾಕ್ಸಿಮಮ್ ಎರಡು ಅವರ್ ಆಗೇ ಆಗುತ್ತೆ. ನನಗೆ ನೀಟಾಗಿ ನಾನು ಕ್ಲೀನ್ ಮಾಡಬೇಕು ಮೀನನ್ನ. ನನಗೆ ಮೀನು ಯಾರು ಕ್ಲೀನ್ ಮಾಡಿದ್ರು ಇಷ್ಟ ಆಗಲ್ಲ. ಹಾಗೆ ನಾನು ಯಾರ ಮನೆಗೆ ಹೋದರೂ ಮೀನು ತಿನ್ನಲ್ಲ, ನನಗೆ ಅದೇನೋ ಸೆಟ್ ಆಗಲ್ಲ ಅದು. ನೋಡಿ ನೀಟಾಗಿ ಇಲ್ಲಿ ಮೀನೆಲ್ಲ ಕ್ಲೀನ್ ಮಾಡ್ಕೊಂಡು ಆಗಿದೆ. ಇಲ್ಲಿ ನೋಡಿ ಒಂದು ಪಾನ್ಗೆ ನಾನು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಆದಷ್ಟು ಮನೆಯಲ್ಲೇ ಮಾಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ಳಿ. ಅಂಗಡಿಯಿಂದ ತಂದು ಹಾಕಿದ್ರೆ ಯಾವ ಅಡುಗೆನೂ ಚೆನ್ನಾಗಾಗಲ್ಲ. ಅದು ತುಂಬ ದಿನ ಸ್ಟೋರೇಜ್ ಮಾಡಿರ್ತಾರಲ್ವ, ಸೊ ಟೇಸ್ಟ್ ಎಲ್ಲ ಒಂಥರ ಆಗ್ಬಿಟ್ಟಿರುತ್ತೆ, ನನಗಂತೂ ಇಷ್ಟ ಆಗಲ್ಲ. ಇಲ್ಲಿ ಎರಡು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎರಡು ಟೇಬಲ್ ಸ್ಪೂನು ಇಲ್ಲಿ ಕಾರ್ನ್ಫ್ಲೋರ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ. ಇದು ಮನೆಯಲ್ಲಿ ಮಾಡಿರೋ ಅಚ್ಚ ಖಾರದ ಪುಡಿ ಆಗಿರೋದ್ರಿಂದ ತುಂಬಾ ಖಾರ ಇದೆ. ಇಲ್ಲಿ ಒಂದೂವರೆ ಟೇಬಲ್ ಸ್ಪೂನ್ ಕರೆಕ್ಟ್ ಅನಿಸುತ್ತೆ ಒಂದೂವರೆ ಕೆ ಜಿಗೆ. ಇಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಫಿಶ್ ಕಬಾಬ್ ಪೌಡ್ರು, ನೀವು ಮನೆಯಲ್ಲೇ ಮಾಡಿರೋದು ಹಾಕ್ಕೋಬೋದು, ಹಾಗೆ ಅಂಗಡಿದು ಕೂಡ ಹಾಕ್ಕೋಬೋದು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದೂವರೆ ಆಗುವಷ್ಟು ನಿಂಬೆಹಣ್ಣನ್ನು ತೊಗೊಂಡು ಚೆನ್ನಾಗಿ ಜ್ಯೂಸ್ ಇದೆ ಇದು. ನೋಡಿ ಇಲ್ಲಿ ಫಸ್ಟು ಒಂದೇ ಒಂದು ನಿಂಬೆಹಣ್ಣಿಂದ ರಸ ರಸನ ಹಾಕ್ಕೊತಾ ಇದ್ದೀನಿ. ಒಂದು ನಿಂಬೆಹಣ್ಣ ಜ್ಯೂಸ್ನ ಇಲ್ಲಿ ಫಸ್ಟ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನೀರನ್ನು ಹಾಕಬೇಡಿ. ಶುಂಠಿ ಬೆಳ್ಳುಳ್ಳಿ ರುಬ್ಕೋಬೇಕಾದ್ರೂ ಜಾಸ್ತಿ ನೀರು ಹಾಕ್ಕೊಂಡು ರುಬ್ಕೋಬೇಡಿ, ಮೀನು ಸ್ವಲ್ಪ ಸ್ಮೆಲ್ ಬಂದ್ಬಿಡುತ್ತೆ. ಆದಷ್ಟು ನೀವು ನಿಂಬೆ ಹಣ್ಣಿಂದನೇ ಹುಳಿ ಬಿದ್ದಷ್ಟು ಮೀನು ಚೆನ್ನಾಗಾಗುತ್ತೆ. ಉಪ್ಪು ಹುಳಿ ಖಾರ ಹೆಚ್ಚಾಗಿದ್ರೇ ಮೀನು, ಹುಳಿ ಎಷ್ಟು ಬೀಳುತ್ತೋ ಮೀನು ಅಷ್ಟು ರುಚಿಯಾಗಿರುತ್ತೆ. ಇಲ್ಲಿ ನನಗೆ ನಾನು ತಗೊಂಡಿರುವಂಥ ಒಂದೂವರೆ ನಿಂಬೆಹಣ್ಣು ನೋಡಿ ಕರೆಕ್ಟ್ ಕರೆಕ್ಟಾಗಿದೆ ಮಸಾಲ ನನಗೆ. ಇಲ್ಲಿ ನೋಡಿ ಆ ಕಬಾಬ್ ಪೇಸ್ಟು ಕರೆಕ್ಟಾಗಿ ರೆಡಿಯಾಗಿದೆ ಒಂದೂವರೆ ನಿಂಬೆಹಣ್ಣಿಗೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ಸ್ಟಿಕ್ಕಿ ಸ್ಟಿಕ್ಕಿ ಆಗಿ ಯಾವ ಥರ ನಿಮಗೆ ಕಾಣ್ತಿದೆ ನೋಡಿ. ನಾನು ನೀಟಾಗೆ ಆ ವಿಸ್ಕರ್ ಸಹಾಯದಿಂದ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೆ. ನನ್ನ ಕೈ ಉರಿಯುತ್ತೆ ಅಂತ ನಾನು ಯಾವುದೇ ಕಾರಣಕ್ಕೂ ಕಬಾಬ್ ಪೇಸ್ಟ್ನೆಲ್ಲ ನಾನು ಕೈಯಲ್ಲಿ ಮಿಕ್ಸ್ ಮಾಡಲ್ಲ. ನಾನು ವಿಸ್ಕ್ ವಿಸ್ಕರಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೈನಲ್ಲಿ ಈ ಥರ ಮಾಡ್ಕೊತೀನಿ. ನಮ್ಮ ಮನೇಲಿ ಆಲ್ಮೋಸ್ಟ್ ಅಲ್ಲಿ ನಾನು ಕಬಾಬ್ ಏನಾದರೂ ಮಾಡಿದ್ರೆ ನಮ್ಮ ಯಜಮಾನೇ ನನಗೆ ಕಬಾಬ್ ಪೇಸ್ಟೆಲ್ಲ ನಾನು ಮಿಕ್ಸ್ ಮಾಡಿಕೊಡೋದು. ನಾನಂತೂ ಮುಟ್ಟಲ್ಲ, ನನ್ನ ಕೈ ಉರಿಯುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರನ್ನೆಲ್ಲ ಹಾಕ್ಕೊಡ್ತೀನಿ. ಹಾಕ್ಕೊಟ್ರೆ ಅವ್ರು ನೀಟಾಗೆಲ್ಲ ಮಿಕ್ಸ್ ಮಾಡಿ ಮೀನಿಗೆಲ್ಲ ಹಚ್ಚಿ, ಅಥವಾ ಚಿಕನ್ ಕಬಾಬ್ ಆದರೆ ಚಿಕನ್ಗೆಲ್ಲ ಹಚ್ಚಿ ಅವರೇ ಎಲ್ಲ ಮಾಡಿಕೊಡೋದು. ನಾನು ಫ್ರೈ ಮಾಡ್ತೀನಿ. ಇಲ್ಲಿ ನಾನು ವೀಡಿಯೋಗೋಸ್ಕರ ನಾನೇ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ಥರ ಒಂದು ಲೈಟ್ ಲೇಯರಾಗಿ ಇದನ್ನು ಮಸಾಲಾನ, ಈ ಕಬಾಬು ಪೇಸ್ಟ್ ಇದೆಯಲ್ಲ ಅದನ್ನು ನೀಟಾಗಿ ಒಂದು ಲೈಟ್ ಲೇಯರು, ಒಂದು ತಿನ್ನಾಗ ಒಂದು ಲೇಯರ್ನ ನೋಡಿ ಈ ಥರ ಹಚ್ಕೋಬೇಕು. ಕಬಾಬು ಅಂದರೆ ಫಿಶ್ ಕಬಾಬ್ ಆಗಲಿ ಚಿಕನ್ ಕಬಾಬ್ ಆಗಲಿ, ನಾವು ಬೋಂಡದ ಹಿಟ್ಟಲ್ಲೆಲ್ಲ ಹಚ್ಚಿ ಬೋಂಡ ಹಾಕ್ತೀವಲ್ಲ, ಆ ಥರ ಇರಬಾರ್ದು ಮಸಾಲ, ಆಯಿತಾ? ಈ ಥರ ಲೈಟಾಗಿರಬೇಕು. ಆ ಥರ ಹಾಕ್ಕೊಂಡ್ರೆ ಫಿಶ್ ಆಗಲಿ ಚಿಕನ್ ಕಬಾಬ್ ಆಗಲಿ ಫಿಶ್ ಕಬಾಬ್ ಆಗಲಿ ಚೆನ್ನಾಗಿ ಅನ್ಸೋದು. ಇಲ್ಲಿ ನೋಡಿ, ನಮ್ಮ ಯಜಮಾನ್ರಿಗೆ ಕೊಟ್ಟಿದ್ದೆ ಅವೆಲ್ಲ ಇದನ್ನ ಮ್ಯಾರಿನೇಟ್ ಮಾಡಿ ಫಿಶ್ಗೆಲ್ಲ ಮಸಾಲ ಮ್ಯಾರಿನೇಟ್ ಮಾಡಿ ಅಂತ. ಅವ್ರು ನೋಡಿ ನೀಟಾಗಿ ನಮ್ಮ ಮನೆಯವರೆಲ್ಲ ನೀಟಾಗಿ ಇದನ್ನೆಲ್ಲ ನೋಡಿ ಮಸಾಲೆ ಎಲ್ಲ ನೀಟಾಗಿ ಹಚ್ಚಿ ಈ ಥರ ಎಲ್ಲನೂ ಮ್ಯಾರಿನೇಟ್ ಮಾಡಿ ಇಡ್ ಒಂದು ನಾನು ಒನ್ ಅವರ್ ಅದನ್ನು ರೆಸ್ಟ್ ಮಾಡೋಕೆ ಇಟ್ಬಿಡ್ತೀನಿ. ನಿಮಗೇನಾದ್ರು ಟೈಮ್ ಇತ್ತು ಅಂದರೆ ಎರಡು ಅವರು ಮೂರು ಅವರ್ ಇಟ್ಟರು ಈ ಮಸಾಲಾನಲ್ಲಿ ಎಷ್ಟೊತ್ತು ಇಟ್ರು ಆ ಮೀನಿಗೆ ಟೇಸ್ಟೇ ಒಂಥರ ನೆಕ್ಸ್ಟ್ ಲೆವೆಲ್ಗೆ ಹೊರ್ಟೋಗುತ್ತೆ. ಇಲ್ಲಿ ನೋಡಿ ನೀಟಾಗಿ ನಮ್ಮ ಮನೆಯವರೆಲ್ಲನೂ ಮಸಾಲೆ ಎಲ್ಲ ಕಬಾಬು ಪೇಸ್ಟ್ನೆಲ್ಲ ನೀಟಾಗಿ ಮೀನಿಗೆಲ್ಲನೂ ಹಚ್ಚಿಬಿಟ್ಟು ಕೊಟ್ಟರು. ನಾನಿಲ್ಲಿ ಒನ್ ಅವರು ಅದನ್ನ ಪ್ಲೇಟ್ನ ಕ್ಲೋಸ್ ಮಾಡಿ ಒನ್ ಅವರ್ ರೆಸ್ಟ್ ಮಾಡೋಕೆ ಇಡ್ತಾಯಿದ್ದೀನಿ. ಜಾಸ್ತಿ ಹೊತ್ತು ಇಡ್ಬೋದು, ಜಾಸ್ತಿ ಹೊತ್ತು ಇಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಆದರೆ ನಮ್ಮ ಮನೇಲಿ ಬಿಡಬೇಕಲ್ಲ, ನಮ್ಮ ಯಜಮಾನ್ರು ಬೇಗ ಮಾಡು ಬೇಗ ಮಾಡು ತಿನ್ನಬೇಕು ಅನ್ನಿಸ್ತಿದೆ, ಮಾಡು ಮಾಡು ಅಂತ ಮಕ್ಕಳು ಮತ್ತು ನಮ್ಮ ಮನೆಯವರೆಲ್ಲ ಹಿಂಸೆ ಮಾಡ್ತಿದ್ರು ಅಂದ್ಬಿಟ್ಟು ನಾನು ಒನ್ ಅವರ್ ಇದನ್ನ ಮ್ಯಾರಿನೇಟ್ ಮಾಡಿರೋ ಅಂತ ನೋಡಿ ಫಿಶ್ನ ಇವತ್ತು ತೆಕ್ಕೊತಾ ಇದ್ದೀನಿ. ತೆಕ್ಕೊಂಡು ಇಲ್ಲಿ ಸ್ವಲ್ಪ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೆ ನೀಟಾಗಿ. ಚೆನ್ನಾಗಿ ಎಣ್ಣೆನ ಕಾಯಿಸ್ಕೊಂಡು ಫ್ಲೇಮ್ನ ಕಮ್ಮಿ ಮಾಡಿ ಆಮೇಲೆ ಮೀನನ್ನ ಹಾಕ್ಕೊಳ್ಳಿ. ನೋಡಿ ಈ ಥರ ಹಾಕ್ಕೊಂಡು ಸಡನ್ನಾಗಿ ಇದನ್ನ ಜಾಲರನ ಹಾಕಿ ತಿರುಗ್ಸೋಕೆ ಹೋಗಬೇಡಿ, ಒಂದು ತರ್ಟಿ ಟು ಫಾರ್ಟಿ ಸೆಕೆಂಡ್ ಬಿಟ್ಬಿಡಿ. ಆಮೇಲೆ ನೋಡಿ ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಹೇಳಿದ್ನಲ್ಲ ನಿಮಗೆ, ಫಿಶ್ ಕಬಾಬಲ್ಲಿ ಮಸಾಲ ಎಲ್ಲ ತುಂಬ ತಿಕ್ಕಾಗಿರಬಾರ್ದು, ತಿನ್ನಾಗಿರಬೇಕು. ಜಾಸ್ತಿ ಅದಕ್ಕೆಲ್ಲ ಅದ್ದಿರೋ ಥರ ಇರಬಾರ್ದು, ಲೈಟಾಗಿ ಸೌರಿ ಇರಬೇಕಷ್ಟೇ, ಅವೆಲ್ಲ ಟೇಸ್ಟ್ ಚೆನ್ನಾಗಿರೋದು. ಮೇಯ್ನು ಮೀನಿಗೆ ಬಂದು ಉಪ್ಪು ಹುಳಿ ಖಾರ, ನೀವೇನೇ ಮಾಡಿದ್ರು ಮೀನಿಗೆ ಉಪ್ಪು ಹುಳಿ ಖಾರ ಮಾತ್ರ ಸ್ವಲ್ಪ ರಿ ಹೆಚ್ಚಾಗಿ ಹಾಕಿದ್ರೆ ಫಿಶ್ ಕಬಾಬು ತುಂಬ ರಿಚ್ಚಾಗಿ ಬರುತ್ತೆ ಟೇಸ್ಟಲ್ಲಿ. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಿಜವಾಗ್ಲೂ ನಾನೊಂದು ಪುದೀನ ಚಟ್ನಿ ಮಾಡಿಕೊಂಡು ತಿಂತಾಯಿದ್ರಂತೂ ನಿಜವಾಗ್ಲೂ ಇದ್ರ ಮುಂದೆ ಏನೂ ಬೇಡ, ಅಷ್ಟು ಚೆನ್ನಾಗಿರುತ್ತೆ ಈ ಫಿಶ್ ಕಬಾಬು. ನಿಜ ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ನಾನು ಮಾಡಿರೋ ಎಷ್ಟೋ ಐಟಮ್ಸ್ಗಳ್ನ ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡ್ತಾಯಿದ್ದೀರಾ. ನಿಮ್ಮೆಲ್ಲರೂ ಪ್ರೀತಿಗೆ ಹಾಗೆ ನಿಮ್ಮ ಸಪೋರ್ಟ್ಗೆ ನನ್ನ ನಾನು ಕೃತಜ್ಞಳಾಗಿರ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಷ್ಟು ಬಿಟ್ಟರೆ ನಾನು ಇನ್ನೇನು ಮಾಡೋದಕ್ಕಾಗಲ್ಲ. ತುಂಬ ಜನ ಇದ್ದೀರಾ, ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ನೀವು ನನ್ನ ವೀಡಿಯೋಗಳ್ನ ನೋಡ್ತಾ ಇದ್ದೀರಾ. ಬಟ್ ನನಗೆ ನೀವೆಲ್ಲರೂ ಕಮೆಂಟ್ ಮಾಡೋದ್ರಿಂದ ನಿಮ್ಮ ಕಮೆಂಟ್ಗಳ್ನ ನಾನು ಪ್ರತಿ ಕಮೆಂಟ್ನ ನೋಡ್ತಾ ಇದ್ದೀನಿ, ಲೈಕ್ ಮಾಡ್ತಾಯಿದ್ದೀನಿ, ಆಯಿತಾ? ಎಲ್ಲರೂ ನಾನು ಪ್ರತಿಯೊಂದು ಕಮೆಂಟ್ನು ಅಬ್ಸರ್ವ್ ಮಾಡ್ತೀನಿ. ನಿಮ್ಗೆ ಯಾವ್ದಾದ್ರು ರೆಸಿಪೀಸ್ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ರೆ ನಾನು ಆ ರೆಸಿಪಿನ ಮಾಡಿ ಅಲ್ಲಿ ನಿಮ್ಮ ಹೆಸರನ್ನ ಮೆನ್ಷನ್ ಮಾಡ್ತೀನಿ ಅಂತ ಹೇಳ್ತೀನಿ. ನೋಡಿ ಫೈನಲಿ ನಾನು ಫಿಶ್ ಕಬಾಬೆಲ್ಲ ಫುಲ್ಲು ರೆಡಿ ಆಯಿತು. ಟೇಸ್ಟ್ ಮಾತ್ರ ಎಷ್ಟು ಅದ್ಭುತ ಅಲ್ಲ, ಅದ್ಧೂರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಷ್ಟು ಚೆನ್ನಾಗಿತ್ತು. ಆ ಕ ಗರಿಗರಿಯಾಗಿ ಪುದೀನ ಚಟ್ನಿ ಜೊತೆ ತಿಂತಾಯಿದ್ರಂತೂ ಸ್ವರ್ಗಕ್ಕೆ ಮೂರೇ ಗೇಣು. ನಿಜ, ನೀವು ಒಂದು ಸಲ ಮನೆಯಲ್ಲಿ ಈ ಥರ ಫಿಶ್ ಕಬಾಬ್ನ ತಪ್ಪದೆ ಮಾಡಿ. ಫಿಶ್ ತಂದಾಗ ಫಿಶ್ ಕಬಾಬ್ನ ತಪ್ಪದೆ ಮಾಡಿ, ನೀವೇ ಆವಾಗ ಹೇಳ್ತೀರಾ. ಆ ಫಿಶ್ ಕಬಾಬ್ ಫಿಶಲ್ಲಿ ಬರೀ ಕಬಾಬ್ ಮಾತ್ರನೇ ಅಲ್ಲ, ತವಾ fry, rava fry, shallow fry, fish biryani ಕೂಡ ಮಾಡ್ಬೋದು. ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಎಲ್ಲನೂ ಹಾಕ್ತಾ ಹೋಗ್ತೀನಿ. ನೀವು ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ನೋಡ್ತಾಯಿರಿ, ವಾಚ್ ಮಾಡ್ತಾಯಿರಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಬ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ಬಂದು ನಿಮಗೆ ಸೇರುತ್ತೆ. ಹಾಗೆ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ನನಗೆ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ, ಸ ಕಮೆಂಟ್ ಮಾಡಿ, ನನ್ನ ರೆಸಿಪಿನ ಟ್ರೈ ಮಾಡಿ ಒಳ್ಳೊಳ್ಳೆ ರಿವ್ಯೂ ಕೊಡ್ತಾಯಿದ್ದೀರಾ, ಅವ್ರಿಗೆಲ್ಲರಿಗೂ thank you so much, thank you so much, love you all ಅಂತ ಹೇಳ್ತಾ keep watching, take care, bye bye.